ನಮಸ್ಕಾರ ಎಲ್ಲಾರ್ಗೂ, ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ರೀ. ಇವತ್ತು ನಾವು ಆ, ಒಂದ್ ಸ್ವಲ್ಪ ಗಮ್ಮತ್ತಿನ ವಿಷಯದ ಮೇಲೆ ಮಾತಾಡೋಣ ಅಂತ ಬಂದಿವಿ.
ಹೌದು ರೀ.
ನಮ್ಮ ಶರೀರ, ನಮ್ಮ ಮನಸ್ಸು ಮತ್ತೆ ನಮ್ಮ ಸುತ್ತಮುತ್ತಿರೋ ಆಳವಾದ ಸತ್ಯ, ಅಂದ್ರೆ ಈ ಕ್ವಾಂಟಮ್ ರಿಯಾಲಿಟಿ ಅಂತಾರಲ್ಲ, ಇವುಗಳ ನಡುಕಿರೋ ಒಂದು ಅದ್ಭುತ ಸಂಬಂಧದ ಬಗ್ಗೆ.
ಹ್ಮ್
ಇದನ್ ತಿಳ್ಕೊಂಡ್ರೆ ನಮ್ಮ ಆರೋಗ್ಯದ ಮೇಲೆ, ವಯಸ್ಸಾಗೋದ್ರ ಮೇಲೆ ಎಲ್ಲ ಹೆಂಗ್ ಪರಿಣಾಮ ಬೀರ್ತದ ಅಂತ ಒಂದು ಒಳನೋಟ ಸಿಗ್ಬೋದು.
ಹೌದು ನೋಡ್ರಿ, ಈಗ ನಮ್ಮ ಸುತ್ತ ಇರೋ ಪ್ರತಿಯೊಂದರ ಮೂಲ ಹುಡ್ಕೋತಾ ಹೋದ್ರೆ ಒಂದು ಶಕ್ತಿ ಕ್ಷೇತ್ರ ಸಿಗ್ತದೆ. ಅದಕ್ಕೆ ಕ್ವಾಂಟಮ್ ಕ್ಷೇತ್ರ ಅಂತಾರೆ. ಈ ಕ್ಷೇತ್ರಕ್ಕ ಹಂಗೆ ಟೈಮ್ ಇಲ್ಲ, ಜಾಗನೂ ಇಲ್ಲ, ಅದು ಎಲ್ಲ ಕಡೆ ಅದ.
ಹೌದಾ? ಅಂದ್ರೆ ಕಣ್ಣಿಗೆ ಕಾಣೋದಿಲ್ಲ ಅದು?
ಇಲ್ಲ, ಅದು ಸಮುದ್ರ ಇದ್ದಂಗ. ನಾವು ನೋಡೋ ಈ ಜಗತ್ತು, ಈ ವಸ್ತುಗಳು, ನಮ್ಮ ಶರೀರ ಎಲ್ಲ ಆ ಸಮುದ್ರದ ಮ್ಯಾಲಿನ ಅಲೆಗಳಿದ್ದಂಗಷ್ಟೆ. ನಾವು ಕಣ್ಣಿಂದ ನೋಡೋ ಈ ಮೈ ಇದೆಯಲ್ಲ, ಇದು ಆ ದೊಡ್ಡ ಸತ್ಯದ, ಆ ಕ್ಷೇತ್ರದ ಒಂದು ಸಣ್ಣ ಪ್ರಕಟಣೆ ಅಷ್ಟೇ.
ಓ.
ಕೆಲವರು ಇದಕ್ಕೆ ಕ್ವಾಂಟಮ್ ದೇಹ ಅಂತಾರೆ, ಇನ್ನು ಕೆಲವರು ಆತ್ಮದೇಹ ಅಂತಾರೆ. ಅಂದ್ರೆ ಮೂಲತಃ ನಮ್ಮ ಇರುವಿಗೆಯ ಆಳವಾದ ಭಾಗ ಅದು.
ಹೌದಲ್ಲೋ? ಅಂದ್ರ ನಮ್ ತಲೆಯೊಳಗ ಬರೋ ವಿಚಾರಗಳು, ನಮ್ ಮನಸ್ಸಿನ ಸ್ಥಿತಿ, ಅವು ನೇರವಾಗ್ ನಮ್ ಮೈ ಮ್ಯಾಲ್ ಕೆಲ್ಸ ಮಾಡ್ತಾವಂತದ್ ಹಂಗಾರ.
ಖಂಡಿತ.
ನಾನೀಗ ಯಾವಾಗ್ಲೂ ಛೇ, ಟೈಮೇ ಇಲ್ಲ, ಟೈಮೇ ಇಲ್ಲ ಅಂತ ಅನ್ಕೋತಿರ್ತೀನಲ್ಲ, ಆ ಸಣ್ಣ ವಿಚಾರ ಕೂಡ ನನ್ ಎದೆ ಬಡಿತ ಜಾಸ್ತಿ ಮಾಡೋದು, ಮೈ ಒಳಗ ಉರಿ, ಅದೇನ್ರಿ ಅದು ಇನ್ಫ್ಲಮೇಷನ್ ಅಂತಾರಲ್ಲ, ಅದನ್ನ ಹೆಚ್ಚಿಸಕ್ ಸಾಧ್ಯ ಅದನ?
ಹ್ಮ್ ಸಾಮಾನ್ಯ ಅದು. ಹೌದು, ಉರಿಯೂತ. ನೂರಕ್ಕೆ ನೂರು ಕರೆಕ್ಟ್ ಹೇಳಿದ್ರಿ. ನಂಗೆ ಟೈಮ್ ಇಲ್ಲ ಅನ್ನೋ ಆ ಒಂದು ಧಾವಂತ ಇದೆಯಲ್ಲ, ಅದು ನಿಮ್ಮ ಹೃದಯ ಬಡಿತ ಹೆಚ್ಚಿಸಬಹುದು, ಆತಂಕ ತರಬಹುದು. ಕೊನೆಗೆ ನೀವು ಹೇಳಿದಂಗೆ ದೇಹದೊಳಗೆ ಉರಿಯೂತಕ್ಕೂ ಕಾರಣ ಆಗಬಹುದು. ಯಾಕಂದ್ರೆ ನಿಮ್ಮ ಮನಸ್ಸಿನ ಅನುಭವ ಜೀವಕೋಶಗಳ ಮಟ್ಟದಲ್ಲಿ ಕೆಲಸ ಮಾಡ್ತದೆ.
ಅಪ್ಪಬ್ಬಾ.
ಅಂದ್ರೆ ಇದಕ್ಕೆ ವಿರುದ್ಧವಾಗಿ ಧ್ಯಾನ ಮಾಡಿದರೆ ಮನಸ್ಸು ತಣ್ಣಗಾಗ್ತದ.
ಹ್ಮ್.
ಆಗ ನಾವು ಆ ಸಮಯ ಇಲ್ಲದ ಕ್ವಾಂಟಮ್ ಕ್ಷೇತ್ರದ ಜೊತೆ ಒಂದಾಗಬಹುದು. ಹಂಗ್ ಮಾಡಿದಾಗ ನಮ್ಮ ಡಿ ಎನ್ ಎದ ಮ್ಯಾಲಿರೋ ಆ ಎಪಿಜಿನೆಟಿಕ್ ಮಾರ್ಕರ್ಸ್ ಅಂತಾರಲ್ಲ,
ಹಾ, ಅದೇನ್ರಿ ಅದು ಎಪಿಜೆನೆಟಿಕ್ಸ್ ಅಂದ್ರ?
ಅಂದ್ರೆ ಈಗ ಡಿ ಎನ್ ಎ ಅನ್ನೋದು ಕಂಪ್ಯೂಟರ್ ಹಾರ್ಡ್ವೇರ್ ಇದ್ದಂಗೆ ಅನ್ಕೊಳ್ರಿ.
ಸರಿ.
ಎಪಿಜೆನೆಟಿಕ್ಸ್ ಅಂದ್ರೆ ಅದರ ಮೇಲೆ ನಾವು ಬರೆಯೋ ಸಾಫ್ಟ್ವೇರ್ ಇದ್ದಂಗ. ನಮ್ಮ ಜೀವನ ಶೈಲಿ, ನಮ್ಮ ಯೋಚನೆಗಳಿಂದ ಆ ಸಾಫ್ಟ್ವೇರ್ ಬದಲಾಗ್ತದ. ಸೊ ಧ್ಯಾನದಿಂದ ಮನಸ್ಸು ಶಾಂತವಾದಾಗ ನಾವು ಆ ಸೂಚನಾ ಫಲಕಗಳನ್ನು ಬದಲಾಯಿಸಿ ಆರೋಗ್ಯ ಚಲೋ ಮಾಡ್ಕೊಳ್ಳೋಕೆ ಸಾಧ್ಯ ಅದ. ಇದನ್ನೀಗ ವಿಜ್ಞಾನನೂ ಒಪ್ಕೊಟಾಯ್ತಿ.
ಓ, ತಿಳಿತು ತಿಳಿತು. ಅಂದ್ಮೇಲೆ ಈ ಶರೀರಕ್ಕ ತನ್ನಿಂತಾನೆ ಗುಣಪಡಿಸ್ಕೊಳ್ಳೋ ಶಕ್ತಿ ಇರ್ತದ ಅಂತಾರಲ್ಲ, ಅದರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ ಅದು ನೋಡ್ರಿ. ನಮ್ಮ ಶರೀರದಾಗ ವಾಗಸ್ ನರ ಅಂತ ಒಂದು ದೊಡ್ಡ ನರ ಅದ.
ವಾಗಸ್ ನರ.
ಹೌದು. ಇದು ನಮ್ಮ ಮೆದುಳಿನಿಂದ ಶುರುವಾಗಿ ಕತ್ತು, ಎದೆ, ಹೊಟ್ಟೆ ಹಿಂಗ ಕೆಳಗ ತನಕ ಹೋಗ್ತದ. ಇದು ನಮ್ಮನ್ನ ಶಾಂತ ಮಾಡೋ ವ್ಯವಸ್ಥೆ, ಅಂದ್ರೆ ಪ್ಯಾರಾಸಿಂಪಥೆಟಿಕ್ ಸಿಸ್ಟಮ್ ಅಂತಾರಲ್ಲ, ಅದನ್ನು ಚಾಲು ಮಾಡ್ತದ.
ಹಂಗಾದ್ರ ಅದನ್ನ ಹೆಂಗ್ ಚಾಲು ಮಾಡೋದು?
ಬಹಳ ಸುಲಭ ನೋಡ್ರಿ. ಆರಾಮಾಗಿ ಉಸಿರು ತಗೊಳ್ಳೋದು, ಮನಸಾರೆ ನಗೋದು, ಮೆಲ್ಲಗೆ ಹಾಡೇಳೋದು, ಇಲ್ಲಾಂದ್ರೆ ಕೆಲವರು ತಣ್ಣೀರು ಸ್ನಾನ ಮಾಡ್ತಾರೆ. ಇವೆಲ್ಲ ಈ ವಾಗಸ್ ನರಕ ಚುರುಕು ಮುಟ್ಟಿಸಿ ನಮ್ಮ ದೇಹದ ಸ್ವಾಭಾವಿಕ ಗುಣಪಡಿಸೋ ಶಕ್ತಿನ ಜಾಗೃತ ಮಾಡ್ತವೆ.
ಅಬ್ಬಾ, ಅಂದ್ರ ನಾವು ಶಾಂತ ಆಗ್ಲೇಕೆ ನಮ್ಮ ಮೈಯೊಳಗ ಒಂದು ಸ್ವಿಚ್ ಇದ್ದಂಗಾತು.
ಹಂಗೆ ಅನ್ಕೋಬೋದು.
ಆದ್ರ ಇನ್ನೊಂದು ವಿಚಾರ, ಸಾಮಾನ್ಯವಾಗಿ ವಯಸ್ಸಾಯ್ತು ಅಂದ್ರ ರೋಗ ಬರ್ತಾವು, ಶಕ್ತಿ ಕಮ್ಮಿ ಆಗ್ತದ, ಹಿಂಗೆಲ್ಲ ಅನ್ಕೋತಾರಲ್ಲ ನಮ್ ಸಮಾಜದಾಗ.
ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ ನೋಡ್ರಿ. ಶರೀರಕ್ಕೆ ವಯಸ್ಸಾಗೋದು ಸಹಜ, ಅದನ್ನ ನಿಲ್ಸೋಗಾಗಲ್ಲ. ಆದ್ರ ವಯಸ್ಸಾಗೋದು ಅಂದ್ರ ಬರೀ ಕುಸಿತ, ಬರೀ ರೋಗ ಅಷ್ಟೇ ಅಲ್ಲ. ನಮ್ಮ ಸಮಾಜ ಇಷ್ಟು ವಯಸ್ಸಾದ್ಮೇಲೆ ಹಿಂಗಾಗ್ತದ ಅಂತ ತಲೆಯಾಗ್ ತುಂಬಿರ್ತದ.
ಹೌದು, ಅದೇ ಸೋಷಲ್ ಕಂಡೀಷನಿಂಗ್ ಅಲ್ವಾ?
ಕರೆಕ್ಟ್. ಆದ್ರ ನಾವು ಮೊದಲು ಮಾತಾಡಿದ್ವಲ್ಲ, ನಮ್ಮ ಕ್ವಾಂಟಮ್ ದೇಹಕ್ಕ ವಯಸ್ಸಿಲ್ಲ ಅಂತ. ನಮ್ಮ ದೇಹ ಬರೇ ಒಂದು ವಸ್ತುವಲ್ಲ, ಅದು ಸದಾ ಬದಲಾಗ್ತಾಯೋ ಒಂದು ಏನಂತಾರ ಅರಿವಿನ ಕ್ಷೇತ್ರ, ಫೀಲ್ಡ್ ಆಫ್ ಅವೇರ್ನೆಸ್.
ಹ್ಮ್ ಅರಿವಿನ ಕ್ಷೇತ್ರ.
ನಾವು ಈ ತಿಳುವಳಿಕೆ ಇಟ್ಕೊಂಡ್ರ ವಯಸ್ಸಾಗೋದ್ರ ಬಗ್ಗೆನ ನಮ್ಮ ಅನುಭವನೇ ಬದಲಿಸಬಹುದು. ನಮ್ಮ ಮನಸ್ಥಿತಿ, ನಮ್ಮ ಗ್ರಹಿಕೆ ನಿಜವಾಗ್ಲೂ ನಮ್ಮ ಶರೀರದ ಜೀವಶಾಸ್ತ್ರದ ಮೇಲೆ ಪ್ರಭಾವ ಬೀರ್ತದ.
ಅಂದ್ರ ಹೆಚ್ಚಿನ ರೋಗಗಳು, ವಯಸ್ಸಿನ ತೊಂದ್ರೆಗಳು ಬರ್ದಂಗ್ ತಡೆಯೋದು ನಮ್ಮ ಕೈಯೊಳಗೆ ಐತಿ ಅಂತ ಹೇಳ್ಬೋದು ಹಂಗಾರ.
ಬಹುತೇಕ ಹೌದು. ಈಗಿನ ಸಂಶೋಧನೆ ಪ್ರಕಾರ ಶೇಕಡ ತೊಂಬತ್ತೈದರಷ್ಟು ರೋಗಗಳು, ಅಂದ್ರ ಹೃದಯದ ಕಾಯಿಲೆ, ಕ್ಯಾನ್ಸರ್, ಶುಗರ್ ಇದ್ದದ್ದೆಲ್ಲ.
ಹೌದಾ? ತೊಂಬತ್ತೈದರ ಪರ್ಸೆಂಟ್?
ಹೌದು. ನಮ್ಮ ಜೀವನ ಶೈಲಿ, ನಾವು ತಗೊಳ್ಳೋ ಮಾನಸಿಕ ಒತ್ತಡ, ನಮ್ಮ ಊಟ ತಿಂಡಿ ಪದ್ಧತಿ ಇವುಗಳಿಂದ ಬರ್ತಾವ. ಬರೀ ಫೈವ್ ಪರ್ಸೆಂಟ್ ಅಷ್ಟೇ ನೇರವಾಗಿ ಜೀನ್ಸ್, ಅಂದ್ರೆ ವಂಶವಾಹಿಯಿಂದ ಬರ್ತಾವ. ಅಂದ್ರ ನಮ್ಮ ಡಿಎನ್ಎದಲ್ಲಿ ರೋಗದ ಸಾಧ್ಯತೆ ಇದ್ರೂ ಕೂಡ ನಮ್ಮ ಜೀವನ ಶೈಲಿ, ನಮ್ಮ ಯೋಚನೆಗಳ ಮೂಲಕ ಆ ಜೀನ್ಗಳನ್ನ ಆನ್ ಅಥವಾ ಆಫ್ ಮಾಡೋ ಶಕ್ತಿ ನಮ್ಮಲ್ಲೇ ಅದ.
ಓ, ಇದೇ ಎಪಿಜೆನೆಟಿಕ್ಸ್ನ ಶಕ್ತಿ ಅಂದಂಗಾಯ್ತು.
ಖಂಡಿತ. ಅಂದ್ರ ನಾವು ಜಾಗೃತರಾಗಿ ಮನಸ್ಸು ಮತ್ತು ಶರೀರದ ಕಾಳಜಿ ತಕೊಂಡ್ರ ಬಹುಪಾಲು ರೋಗಗಳನ್ನ ದೂರ ಇಡ್ಬೋದು, ಇಲ್ಲಂದ್ರೆ ಅವುಗಳ ಪರಿಣಾಮ ಕಮ್ಮಿ ಮಾಡ್ಕೋಬೋದು.
ವಾಹ್! ನೋಡಿದ್ರಲ್ಲ ಕೇಳುಗರಿಗೆ, ಈಗ ಗೊತ್ತಾಗಿರ್ಬೇಕು, ನಮ್ಮ ಸುತ್ತಲಿನ ಸತ್ಯ, ನಮ್ಮ ಆರೋಗ್ಯ, ನಮ್ಮ ವಯಸ್ಸು ಎಲ್ಲವೂ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಒಂದಕ್ಕೊಂದು ಹೆಂಡ್ಕೊಂಡದಾವು ಮತ್ತು ಬಹುತೇಕ ನಮ್ಮ ನಿಯಂತ್ರಣದಲ್ಲಿಯದಾವ ಅಂತ.
ಹೌದು. ಈಗ ಕೇಳೋರು ಒಂದು ವಿಚಾರ ಮಾಡ್ಲಿಕ್ಕೆ ಒಂದು ವಿಷಯ ಹೇಳ್ತೀನಿ.
ಹೇಳ್ರಿ.
ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಅರಿವು ಎಲ್ಲವೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದ್ರ ನಾವು ಅನ್ನೋದ್ರ ಯಾವ ಭಾಗ ನಿಜವಾಗಿಯೂ ಸ್ಥಿರ ಅದ, ಯಾವುದು ಬದಲಾಗದೆ ಉಳಿತದ? ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ.
ಖರೇನ್ರಿ, ಇದು ಯೋಚನೆ ಮಾಡಬೇಕಾದ ವಿಷಯನೇ. ಇವತ್ತಿನ ಈ ಒಂದು ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜಗದೊಳ್ ಚಾನೆಲ್ನಾಗ ಹಿಂಗೆ ಮತ್ತಷ್ಟು ಕುತೂಹಲಕಾರಿ ವಿಷಯಗಳ ಜೊತೆ ಮತ್ತೆ ಭೇಟಿಯಾಗೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ದಯವಿಟ್ಟು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡ್ರಿ ಮತ್ ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬ್ಯಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.